2025. So ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ರೆಸಲ್ಯೂಷನನ್ನು ಪಾಸ್ ಮಾಡಿ ನಾವಿದನ್ನು ಒಪ್ಪುವುದಿಲ್ಲ ಅನ್ನುವಂಥ ಒಂದು ತೀರ್ಮಾನವನ್ನು ಕರ್ನಾಟಕ ಸರ್ಕಾರ ತಗೊಳ್ಬೇಕು ಅನ್ನುವಂಥದ್ದು ಎರಡನೇ ಡಿಮ್ಯಾಂಡ್. ಮೂರನೇದು, ಈಗ ಆಲ್ರೆಡಿ ತಮಗೆಲ್ಲ ಗೊತ್ತಿರೋ ಹಾಗೆ ಮತ್ತು ನಮ್ಮ ಕಾರ್ಮಿಕ ಅಧಿಕಾರಿಗಳು ಒಳಗೊಂಡಂತೆ ಮಾಡಿರ್ತಕ್ಕಂಥ ಒಂದು ಶಿಫಾರಸ್ಸು ಏನಂದರೆ, ಕನಿಷ್ಠ ವೇತನ ಈ ಕರ್ನಾಟಕ ರಾಜ್ಯದ ಸುಮಾರು 1.5 ಕೋಟಿ ಜನರಿಗೆ ಅದು ಅನ್ವಯ ಆಗ್ತಕ್ಕಂಥ ಮತ್ತು ಜಾರಿ ಆಗ್ತಕ್ಕಂಥ ಒಂದು ವಿಚಾರ ಇದೆ. ಆ ಒಂದು ಕನಿಷ್ಠ ವೇತನವನ್ನು ಈಗ ಸರ್ಕಾರಕ್ಕೆ ನಮ್ಮ ಏನು ಕನಿಷ್ಠ ವೇತನ ಸಲಹಾ ಮಂಡಳಿ ಶಿಫಾರಸು ಮಾಡಿದೆ. ಅದನ್ನು ನಾವು ಕೇಳ್ತಾ ಇರೋದು 36,000 ಅಂತ. ಸೊ ಅದನ್ನು ಕೂಡಲೇ ಸರ್ಕಾರ ಘೋಷಣೆ ಮಾಡುವ ರೀತಿಯ ಒಂದು ಕ್ರಮಗಳನ್ನು ತಗೊಳ್ಬೇಕು ಅಂತಕ್ಕಂಥ ಅಂಶಗಳನ್ನು ಕೂಡ ನಾವು ಅದರಲ್ಲಿ ಹೇಳ್ತಾ ಇದ್ದೀವಿ. ಆಮೇಲೆ ಹಾಗೆಯೇ ನಮ್ಮ ವಲಸೆ ಕಾರ್ಮಿಕರು ಹಲವು ಪ್ರಶ್ನೆಗಳಿದ್ದಾವೆ. ಆಮೇಲೆ ಅಸಂಘಟಿತ ಕ್ಷೇತ್ರದ ಕಾರ್ಮಿಕರಿಗೆ ಸಂಬಂಧಪಟ್ಟಂಗೆ ಹಲವಾರು ಬೋರ್ಡುಗಳನ್ನು ಮಾಡಿದ್ದಾರೆ. ಆದರೆ ಆ ಬೋರ್ಡುಗಳಲ್ಲಿ ನಾವು ಮೊದಲಿಂದಲೂ ಕೇಳ್ತಾ ಇರೋದು ಆಕ್ಸಿಡೆಂಟ್ ಮತ್ತು ಡೆತ್ ಬೆನಿಫಿಟ್ ಮಾತ್ರ ಇದೆ. ಅದು ಮಾತ್ರ ಅಲ್ಲ, ILO ನಿರ್ದೇಶನದ ಪ್ರಕಾರ ಏನು ಸ್ಟ್ಯಾಂಡರ್ಡ್ಸು 2008 ಸೋಷಿಯಲ್ ಸೆಕ್ಯೂರಿಟಿ ಆ್ಯಕ್ಟಿನ ಪ್ರಕಾರ ಸವಲತ್ತುಗಳನ್ನು ಕೊಡಬೇಕು. ಆ ಎಲ್ಲ ಸೌಲಭ್ಯಗಳನ್ನು ಕೂಡ ಅಸಂಘಟಿತ ಕ್ಷೇತ್ರದ ಕಾರ್ಮಿಕರಿಗೆ ಮತ್ತು ವಲಸೆ ಕಾರ್ಮಿಕರಿಗೆ ಎಲ್ಲರೂ ಒಳಗೊಂಡಾಗೆ ಅದನ್ನು ಜಾರಿ ಮಾಡಬೇಕು ಅಂತಕ್ಕಂಥ ಹಕ್ಕೊತ್ತಾಯಗಳನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇದು ಏನಾದರೂ ಕೂಡ ಜಾರಿ ಆಗಿಲ್ಲ ಅಂತ ಹೇಳಿದ್ರೆ ಬಹುಶಃ ನಾವು ತಣ್ಣಗಿದ್ದವರನ್ನು ಬಡಿದು ಎಬ್ಬಿಸಿದೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಮ್ಮ ಪರವಾಗಿ ನಿಲ್ಲಿಲ್ಲ ಅಂತ ಹೇಳಿದ್ರೆ ಅದು ದೊಡ್ಡ ಪ್ರಮಾಣದ ಚಳುವಳಿಗಳಾಗಿ ಮುಂದೆ ಬೆಳೆದು ಬರ್ತವೆ. ಆಮೇಲೆ ಈಗ ಈ 4 ಕೋಡ್ ಮತ್ತು ಈ ILCಯ ಶ್ರಮಿಕ ಶಕ್ತಿ ನೀತಿಯ ಒಂದು ಎಫೆಕ್ಟಿಂದ ಟ್ರೈಪಾರ್ಟಿಯೇಟ್ ಬೋರ್ಡ್ಸ್ ಎಲ್ಲನೂ ಕೂಡ ಕುಸಿದು ಹೋಗ್ತಾ ಇದ್ದಾವೆ. ಆದರೂ ನಾವು ಕರ್ನಾಟಕದಲ್ಲಿ ಹೇಳ್ತಾ ಇದ್ದೀವಿ, ಕರ್ನಾಟಕ ಲೇಬರ್ ಕಾನ್ಫರೆನ್ಸನ್ನು ನೀವು ರಚಿಸಬೇಕು. ಅದಕ್ಕೆ ಯಾವುದೇ ದುಡ್ಡಿಲ್ಲ, ಆ ದುಡ್ಡು ಖರ್ಚಾಗುವಂಥ ವಿಚಾರ ಅಲ್ಲ. ಕನ್ಕ್ಲೇವ್ ಎಲ್ಲ ಮತ್ತೆ ಅವನು ಕೂಡ ಮಾಡ್ಬೋದು. ಮೊನ್ನೆನೂ ಕೂಡ ನಾವು ಸಚಿವರ ಹತ್ರ ಮಾತಾಡಿದ್ದೀವಿ, ಒಪ್ಪಿದ್ದಾರೆ ಅವರು. ಬಟ್ ಅವರು ಐಡಿಯಾ ಕೇಳ್ತಿದ್ದಾರೆ ಹೆಂಗೆ ಮಾಡಬೇಕು ಅನ್ನುವಂಥದ್ದನ್ನು. ದಯಮಾಡಿ ನಮ್ಮ ಅಧಿಕಾರಿಗಳು ಆ ಥರದೊಂದು ಡ್ರಾಫ್ಟನ್ನು ಅವರಿಗೆ ಕಳಿಸಿದ್ರೆ ಬಹುಶಃ ಮುಂದಿನ ಮಾರ್ಚ್ ಬಜೆಟಲ್ಲಾದರೂ ಕೂಡ ಅದನ್ನು ಅನೌನ್ಸ್ ಮಾಡಲಿಕ್ಕಾಗತ್ತೆ. ಅಟ್ಲೀಸ್ಟ್ ಆ ಟ್ರೈಪಾರ್ಟಿಯೇಟ್ ಕಮಿಟಿಯನ್ನು ಮಾಡೋದ್ರ ಮುಖಾಂತರ ನಾವೇನು ಬಹುತೇಕ ಜನ ಪ್ರತಿ ಮನೆಯಲ್ಲೂ ನಾವು ಕಾರ್ಮಿಕರು ಅಂತ ಹೇಳಿದ್ದೀವಿ ವಿವಿಧ ಸ್ವರೂಪಗಳಲ್ಲಿ. ಆ ಕಾರ್ಮಿಕರ ವಿಚಾರಗಳನ್ನು ನಾವು ಹಂಚ್ಕೊಳ್ಳೋಕ್ಕೆ ನಮಗೊಂದು ವೇದಿಕೆ ಸಿಗುತ್ತೆ ಅಂತಕ್ಕಂಥ ಒಂದು ಅಂಶಗಳು. ಸೊ ಮತ್ತು ಇದರಲ್ಲಿ ಈ ಸ್ಕೀಮ್ ವರ್ಕರ್ಸ್, ಅಂಗನವಾಡಿ, ಬಿಸಿಯೂಟ ಮತ್ತು ಆಶಾ ಕಾರ್ಯಕರ್ತರು ಸುಮಾರು 56 ಲಕ್ಷ ಜನ ಇಡೀ ದೇಶದಲ್ಲಿದ್ದಾರೆ. ಕರ್ನಾಟಕದಲ್ಲಿ 3 ಲಕ್ಷ ಜನ ಇದ್ದಾರೆ. ಸೊ ಅವರು ಕೂಡ ಡಿಸೆಂಬರ್ 1ರಿಂದ ಹೋರಾಟಗಳಿಗೆ ಹೋಗ್ತಾ ಇದ್ದಾರೆ. ನಾವು ಆಲ್ ಇಂಡಿಯಾದಲ್ಲಿ ಒಂದು ಏನಾದರೂ ಕೂಡ ಪೇ ಕಮಿಷನ್ ರೀತಿಯಲ್ಲಿ ಒಂದು ರೆಗ್ಯುಲೇಟರಿ ಅಥಾರಿಟಿಯನ್ನು ಏನಾದರೂ ಕೂಡ ರಚಿಸಬೇಕು ಅನ್ನುವಂಥದ್ದನ್ನು ನಾವು ಕೇಳ್ತಾ ಇದ್ದೀವಿ. ಹಾಗೆ ಕರ್ನಾಟಕದಲ್ಲಿ ಈ ಮಿನಿಮಮ್ ವೇಜ್ ಆ್ಯಕ್ಟ್ ಅಂಡರಲ್ಲಿ 3 ಸೆಕ್ಷನ್ಸನ್ನು ಕೂಡ ತರಬೇಕು ಅಂತಕ್ಕಂಥ ಅಂಶಗಳನ್ನು ಹೇಳ್ತಾ ಕಾಮ್ರೇಡ್ ಭಟ್ರು ಮತ್ತು ಕಾಮ್ರೇಡ್ ಅಪ್ಪಣ್ಣ, ಕಾಮ್ರೇಡ್ ಜಯಮ್ಮ ಇವರು ಮನವಿಗಳನ್ನು ಅವರಿಗೆ ಕೊಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಸುಷ್ಮಾ ವರದರಾಜ್ ಇದ್ದಾರಾ? ವರದರಾಜ್ ಬನ್ನಿ ಬನ್ನಿ. ಹಾಂ ಸರ್, ಕೊಡಿ ಕೊಡಿ, ಅದೇ ಕೊಡಿ. ಕಾರ್ಮಿಕ ಕಾನೂನುಗಳು ರದ್ದಾಗಲೇಬೇಕು. 4 ಸಂಹಿತೆಗಳ ಜಾರಿ ಬೇಡವೇ ಬೇಡ. ಶ್ರಮದ್ರೋಹಿ ಶ್ರಮಶಕ್ತಿ ನೀತಿಗೆ ಧಿಕ್ಕಾರ. ಕಾರ್ಮಿಕರನ್ನ ಗುಲಾಮರನ್ನಾಗಿ ಮಾಡಲು ಹೊರಟಿರುವವರಿಗೆ ಧಿಕ್ಕಾರ. ಕರ್ನಾಟಕ ಸರ್ಕಾರ ನಿಯಮಾವಳಿಗಳನ್ನು ರಚಿಸಬಾರದು. ಕರ್ನಾಟಕ ಸರ್ಕಾರ ಕಾರ್ಮಿಕರ ಪರವಾಗಿ ನಿಲ್ಲಲೇಬೇಕು. ನಿಯಮಾವಳಿಗಳನ್ನು ಕರ್ನಾಟಕ ಸರ್ಕಾರ ರಚಿಸಬಾರದು. ಕನಿಷ್ಠ ವೇತನ ಜಾರಿ ಆಗಲೇಬೇಕು. ಕನಿಷ್ಠ ವೇತನ ಘೋಷಣೆ ಮಾಡಲೇಬೇಕು. ಅಸಂಘಟಿತ ಕ್ಷೇತ್ರದ ಕಾರ್ಮಿಕರಿಗೆ ರಕ್ಷಣೆ ಸಿಗಲೇಬೇಕು. ವಲಸೆ ಕಾರ್ಮಿಕರಿಗೆ ಪುನರ್ವ್ಯವಸ್ಥೆ ಆಗಲೇಬೇಕು. ಈಗ ನಮ್ಮ ಆಯುಕ್ತರಾಗಿರುವಂಥ ಗೋಪಾಲ್ ಕೃಷ್ಣ ಸರ್ ಅವರು ಮಾತಾಡಬೇಕು ಅಂತ ವಿನಂತಿ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಏನು JCTU ವತಿಯಿಂದ ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀರಾ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ನಮ್ಮ ಕಾರ್ಮಿಕ ಸಂಘಟನೆಗಳ ಪದಾಧಿಕಾರಿಗಳೇ ಮತ್ತು ಗಣ್ಯರೇ ಮತ್ತು ಇಲ್ಲಿ ನೆರೆದಿರುವಂತಹ ನಮ್ಮ ಕಾರ್ಮಿಕ ಹಾಗೂ ರೈತ ಬಂಧುಗಳೇ, ತಾವು ಏನು ಈ ದಿನ ಒಂದು ಸ್ಟ್ರೈಕ್ ಮಾಡಿ ಈ ದಿನ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀರಾ. ನಾನು ನಮ್ಮ ಕರ್ನಾಟಕ ಘನ ಸರ್ಕಾರದ ಪರವಾಗಿ ಕಾರ್ಮಿಕ ಇಲಾಖೆ ಆಯುಕ್ತನಾಗಿ ತಮ್ಮ ಮನವಿಯನ್ನು ಸ್ವೀಕರಿಸಿದ್ದೇನೆ. ಮತ್ತು ಈ ಮನವಿ ಪತ್ರದಲ್ಲಿ ತಾವು ಏನು ಸುಮಾರು 11 ಅಂಶಗಳ ಬಗ್ಗೆ ಮನವಿಯನ್ನು ಸಲ್ಲಿಸಿದ್ದೀರಾ, ಈ ಎಲ್ಲ ಅಂಶಗಳ ಬಗ್ಗೆ ನಾನು ಸನ್ಮಾನ್ಯ ಕಾರ್ಮಿಕ ಸಚಿವರ ಗಮನಕ್ಕೆ ತೆಗೆದುಕೊಂಡು ಬಂದು ಮತ್ತು ಕೇಂದ್ರ ಸರ್ಕಾರದ ಗಮನಕ್ಕೆ ತರುವ ವಿಷಯವನ್ನು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿದ್ದೇನೆ. ಮತ್ತು ಇಲ್ಲಿಯವರೆಗೂ ತಾವು ಏನು ಶಾಂತಿಯುತವಾಗಿ ಈ ಒಂದು ಪ್ರತಿಭಟನೆಯನ್ನು ಮಾಡಿದಿರ, ಅದಕ್ಕೆ ಸರ್ಕಾರದ ಪರವಾಗಿ ವಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಯಾವ ಕೊಡ್ತೀರಿ ಸರ್ ಕನಿಷ್ಠ ವೇತನ?
ಒಂದು ನಿಮಿಷ ಸ್ನೇಹಿತರೆ, ಈಗ ಕಾರ್ಮಿಕ ಇಲಾಖೆಯವರು ಬಂದಿದ್ದಾರೆ. ಕಾರ್ಮಿಕ ಇಲಾಖೆಯ ಡಿಮ್ಯಾಂಡ್ಸನ್ನು ನಾವೀಗ ಕೊಟ್ಟಿದ್ದೀವಿ. ಈಗ ವ್ಯವಸಾಯ ಇಲಾಖೆಯ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರು ಮತ್ತು ಡೈರೆಕ್ಟ್ರು ಬಂದಿದ್ದಾರೆ. ಆ ಡಿಮ್ಯಾಂಡನ್ನು ಕೂಡ ನಾವು ಅವ್ರಿಗೆ ಕೊಟ್ಬಿಡ್ತೀವಿ. ಈಗ ಮಂತ್ರಿಗಳು ಸಮಯ ತಗೊಳ್ತಲೇ ಇದ್ದಾರೆ. ಅವ್ರಿಗೇನಾಗಿದೆ ಅಂದರೆ, ಕೆಲವರು ಕುರ್ಚಿ ಇಳಿದು ಮಂತ್ರಿಗಳು ಎಳಿತಾ ಇದ್ದಾರೆ, ಇವರು ಭದ್ರವಾಗಿ ಕುರ್ಚಿ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಯಾರು ನಿಮಗೆಲ್ಲ ಗೊತ್ತಿದೆಯಲ್ಲ. ಹಾಗಾಗಿ ಅವರು ಮ್ಯೂಸಿಕಲ್ ಚೇರ್ ಆಟ ಆಡ್ತಾ ಇದ್ದಾರಂತೆ. ಯಾವುದು ಮಂತ್ರಿಗಳೆಲ್ಲರೂ ಕೂಡ ಮ್ಯೂಸಿಕಲ್ ಚೇರ್ ಆಟ ಆಡ್ತಾ ಇದ್ದಾರಂತೆ. ಆದ್ದರಿಂದ ನಾವು ಮ್ಯೂಸಿಕಲ್ ಚೇರ್ ಆಟದಲ್ಲಿ ನಾವೇನು ಮಾಡಬೇಕು ಅಂತ ಆಮೇಲೆ ಯೋಚನೆ ಮಾಡ್ತೀವಿ, ಗೊತ್ತಾತಾ? ನಾವು ಯೋಚನೆ ಮಾಡ್ತೀವಿ. ಅದೇನೋ ಒಂದು ಸಮಯ ಹೇಳಿದ್ದಾರೆ. ಈಗ ಪೊಲೀಸ್ ಇಲಾಖೆಯಿಂದ ಅವ್ರಿಗೆ ಸುದ್ದಿ ಹೋಗಿದೆ. ಯಾರಿಗೆ? ಪೊಲೀಸ್ ಇಲಾಖೆಯಿಂದ. ಹಾಂ,
ಅವರು ರಿಕ್ವೆಸ್ಟ್ ಕಳಿಸ್ತಾ ಇದ್ದಾರೆ ಮಂತ್ರಿಗಳು, ದಯವಿಟ್ಟು ನಾವೊಂದು ಇಕ್ಕಟ್ಟಲ್ಲಿ ಸಿಗಾಕೊಂಡಿದ್ದೀವಿ, ದಯವಿಟ್ಟು ಸ್ವಲ್ಪ ತಾಳ್ಮೆಯಿಂದ ಇರಕ್ಕೆ ಹೇಳಿ, ನಾವು ಖಂಡಿತ ಈಗ ಬಂದ್ಬಿಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ ಅವರು. ಅವ್ರ ಇಕ್ಕಟ್ಟು ಏನು ಅಂತ ನಮಗೆ ಗೊತ್ತಿದೆ, ಕುರ್ಚಿ ಇಕ್ಕಟ್ಟು. ಕುರ್ಚಿ ಇಕ್ಕಟ್ಟಲ್ಲಿ ಅವ್ರು ಬ್ಯುಸಿ ಇದ್ದಾರೆ. ನಾವು ಇಲ್ಲಿ ನಮ್ಮ ಭೂಮಿಯ ಇಕ್ಕಟ್ಟಲ್ಲಿ ನಾವಿದ್ದೀವಿ, ನಮ್ಮ ಬೆಲೆಯ ಇಕ್ಕಟ್ಟಲ್ಲಿ ನಾವಿದ್ದೀವಿ, ನಮ್ಮ ಬದುಕಿನ ಇಕ್ಕಟ್ಟಲ್ಲಿ ನಾವಿದ್ದೀವಿ. ಅವ್ರಿಗೆ ನಮ್ಮ ಬದುಕಿನ ಇಕ್ಕಟ್ಟಲ್ಲ, ಪಾಪ ಅವ್ರ ಕುರ್ಚಿ ಇಕ್ಕಟ್ಟಿನ ಅವ್ರು ಬ್ಯುಸಿ. ಆದರೂ ರಿಕ್ವೆಸ್ಟ್ ಮಾಡಿದ್ರೆ ಪೊಲೀಸ್ನವ್ರು ಬಂದು ನಮ್ಮ ಹತ್ರ ರಿಕ್ವೆಸ್ಟು, ದಯವಿಟ್ಟು ನೀವೇನು ಕ್ರಮ, ಅವ್ರಿಗೆ ಗೊತ್ತಿದೆ ಪೊಲೀಸ್ನವರಿಗೆ ಈ ವೇದಿಕೆ ತೀರ್ಮಾನ ಮಾಡಿದ್ರೆ ಏನು ಮಾಡುತ್ತೆ ಅಂತ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಅವ್ರು ನಮ್ಮನ್ನು ರಿಕ್ವೆಸ್ಟ್ ಮಾಡ್ತಿದ್ದಾರೆ, ದಯವಿಟ್ಟು ಸ್ವಲ್ಪ ಜನರಿಗೆ ಕನ್ವಿನ್ಸ್ ಮಾಡಿ ತಾಳ್ಮಿದ್ರೆ ಹೇಳಿ, 100ಕ್ಕೆ 100% ಅವ್ರಿಗೆ ಬಂದೇ ಬರ್ತಾರೆ, ಕರ್ಕೊಂಬಂದೇ ಬರ್ತೀವಿ, ದಯವಿಟ್ಟು ಇರಿ ಅಂಥೇಳಿ. ಇಷ್ಟೊತ್ತು ಕಾದಿದ್ದೀವಿ, ಇನ್ನೂ ಸ್ವಲ್ಪ ಹೊತ್ತು ನೋಡೇ ಬಿಡೋಣ. ಆದರೆ ಸರ್ಕಾರ ಇವತ್ತು ತೀರ್ಮಾನ ಹೇಳಿದೆ ಎರಡು ವಿಚಾರಕ್ಕೆ. ಒಂದು ನಿಮಿಷ ಕೂತ್ಕೊಳ್ಳಿ, ಒಂದು ನಿಮಿಷ ಇರಿಯಮ್ಮ. ಎರಡು ವಿಚಾರಕ್ಕೆ ತೀರ್ಮಾನ ತಗೊಳ್ಳದೆ ಸರ್ಕಾರ ಯಾವತ್ತು ನಮ್ಮ ಈ ಎಲ್ಲ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಹೈ ಲೆವೆಲ್ ಮೀಟಿಂಗ್ನ ಡೇಟ್ ಇವತ್ತು ಕೊಡೋ ತನಕ, ದೇವನಹಳ್ಳಿಯ ಡಿನೋಟಿಫಿಕೇಷನ್ನ ನಾಳೆ ಮಾಡ್ತೀವಿ ಅಂತ ಹೇಳೋ ತನಕ ನಾವು ಇಲ್ಲಿಂದ ಕದಲೋದಿಲ್ಲ, ಸುಮ್ಮನೆ ಮನೆಗೆ ಬರಿಗೈಯಲ್ಲಿ ಹೋಗಲ್ಲ. ರೆಡಿ ಇದ್ದೀರಾ? ಅದಕ್ಕೆ ರೆಡಿ ಇದ್ದೀರಾ? ಬ್ಯಾಗ್ ಹಾಕೊಂಡು ಹೊಡ್ತೀರೋ? ಅದು ಯಾವಷ್ಟು ಬರ್ತಾರೆ ಬರಲಿ, ಇವತ್ತು ಮಧ್ಯರಾತ್ರಿಯಲ್ಲಿ ಸರ್ವತ್ತಾಗಲಿ ನಾಳೆ ಬೆಳಿಗ್ಗೆ ಆಗಲಿ ನೋಡೇ ಬಿಡೋಣ, ಆಯಿತಾ?
ಇಲ್ಲ ಇಲ್ಲ, ನಾವು ಸರ್ವತ್ತು ಮಧ್ಯರಾತ್ರಿ ತನಕ ಅವಕಾಶ ಕೊಡೋಕ್ಕಾಗಲ್ಲ. ನಾವು ಅವಕಾಶ ಕೊಡ್ತೀವಿ, ಗೊತ್ತಾತಾ? ಅವಕಾಶ ಕೊಡ್ತೀವಿ. ಅಷ್ಟರೊಳಗಡೆ ಬರದೇ ಹೋದರೆ ಇನ್ನೊಂದು 15-20 ನಿಮಿಷ ಅವರು ಬರಬೇಕು. ಬರಲಿಲ್ಲ ಅಂತ ಅಂದರೆ ನಾವೇನು ಮಾಡಬೇಕು ಅಂತ ಯೋಚನೆ ಮಾಡಿ ತೀರ್ಮಾನ ಮಾಡಿ ನಾವು ಬೀದಿಗೆ ಹೋಗುವಂಥ ಕೆಲಸ ಮಾಡ್ತೀವಿ. ಈಗ ಇದು ಕೊಡ್ರಿ, ಮನವಿ ಕೊಡ್ರಿ. ಕೃಷಿ ಹಾಂ ಕೊಡೋಣ, ಎಲ್ಲರೂ ಕರೀರಿ. ಅಲ್ಲ, ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರು
ಶ್ರೀಯುತ ಗೋಪಾಲಕೃಷ್ಣ ಅವರಿಗೆ ಮತ್ತು ರವಿಕುಮಾರ್ ಸರ್ಗೆ ವಂದನೆಗಳನ್ನು ಹೇಳ್ತಾ, ನಂಜಪ್ಪ ಸರ್ಗೂ ವಂದನೆಗಳು ಹೇಳ್ತಾ ಅವರನ್ನು ಬೀಳ್ಕೊಡ್ತಾ ಇದ್ವಿ.
ತೊಳಿ.
ಬಸವರಾಜ್ ಅವರು, ಯಶವಂತ್ ಅವರು, ಪೂಜಾರ್ ಅವರು, ವರದರಾಜು ಅಂದ್ಕೊಡ್ರಿ. ಒಂದು ನಿಮಿಷ, ಒಂದು ನಿಮಿಷ ಸರ್, ಹೇಳ್ತೀವಿ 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 ಹೇಳ್ತೀವಿ. ಮನವಿ ಕೊಡಪ್ಪ, ಮನವಿ ಒಂದು ಭಟ್ರೆ. ಅಲ್ಲ ಎಲ್ಲಿದೆ ಕೊಡ್ರಿ, ಬರ್ರಿ ಬರ್ರಿ ಡೈರೆಕ್ಟ್ರ್ ಬರ್ರಿ. ಅಲ್ಲ ಹಿಂಗೆ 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 ಅಲ್ಲ ಹಿಂಗೆ ನಿಂತ್ಕೊಳ್ರಿ, ಹಿಂಗೆ ಹಿಂಗೆ ಕೂತ್ಕೊಳ್ಳಿ. ಆಯಿತು, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ತಡ್ರಿ. ಸ್ವಲ್ಪ ಹೊತ್ತು ತಾಳ್ಮೆ ಇರಬೇಕು. ಅಲ್ಲಲ್ಲ ಸ್ವಲ್ಪ ತಾಳ್ಮೆ, ಅಲ್ಲಲ್ಲ ಅಲ್ಲ ಸ್ನೇಹಿತರೆ, ಸ್ವಲ್ಪ ತಾಳ್ಮೆ ಇರ್ಬೇಕು, ಸ್ವಲ್ಪ ತಾಳಿ ತಾಳೆ ಸ್ವಲ್ಪ ಇರ್ರಿ. ತಡ್ರಿ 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 ತಡ್ರಿ, ಅವ್ರಿಗೆ ಮಾತಾಡಕ್ ಬಿಡ್ರಿ, ಮಾತಾಡಲಿ ಬಿಡ್ರಿ. ಅದೇನೇ ಎಷ್ಟು ಮಾತಾಡ್ತಾರೆ ಮಾತಾಡಿ, ಮಾತಾಡ್ಬಿಡ್ಲಿ, ಆಮೇಲೆ ನಾವು ಮಾತಾಡೋಣ. ಕೊಡ್ರಿ ಕೊಡ್ರಿ. ಈಗ ನೋರ್ ಆ ಕಡೆ ಬರ್ರಿ, ತಡ್ರಿ. ಈ ಕಡೆ ಈ ಕಡೆ ಬರ್ರಿ, ನೀವು ಈ ಕಡೆ ಬರ್ರಿ, ಸುಮ್ಮನೆ ಈ ಕಡೆ ಬರ್ರಿ. ನೀವು ಯಾಕಿಲ್ಲ ಪಕ್ಕದಾಗಿರ್ರಿ, ಹಂಗೆ ಇರ್ರಿ, ನಮ್ಮ ಪಕ್ಕದಾಗಿರ್ರಿ ಹಂಗೆ.
ದಯವಿಟ್ಟೆಲ್ಲ ಸ್ನೇಹಿತರು ಮುಂದೆ ಖಾಲಿ ಇದೆ, ಬನ್ನಿ ದಯವಿಟ್ಟು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಾರ್ಮಿಕ ಸಂಘಟನೆಗೆ, ಮಹಿಳಾ ಸಂಘಟನೆಗೆ,
ದಯವಿಟ್ಟು. ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಭೂ ಸ್ವಾಧೀನ ಹೋರಾಟಗಾರರಿಗೆ, ಬಿಡದಿ, ದೇವನಹಳ್ಳಿ, ಆನೇಕಲ್ ಭೂ ಸ್ವಾಧೀನ ಕೈ ಬಿಡಲೇಬೇಕು, ಕೈ ಬಿಡಲೇಬೇಕು. ಕೈ ಬಿಡುವ ತನಕ ಹೋರಾಟ ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ. ಕೈ ಬಿಡುವವರೆಗೆ ಹೋರಾಟ. ಜೋಳ ಮತ್ತು ರೈತರ ಇತರೆ ಬೆಳೆಗಳನ್ನು ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಲೇಬೇಕು. ಎಲ್ಲ ಬೆಳೆಗಳನ್ನು ಖರೀದಿ ಕೇಂದ್ರ ತೆರೆಯಲೇಬೇಕು. ಬಗರುಕುಂ ಜಮೀನ್ದಾರನ ಒಕ್ಕಲು ಎಬ್ಬರಿಸಲೇಬಾರ್ದು. ಬಗರುಕುಂ ಜಮೀನ್ದಾರನ ಸಾಗುವಳಿದಾರನ ಹಕ್ಕುಪತ್ರ ಕೊಡಲೇಬೇಕು. ಯಾವುದೇ ಕಾರಣಕ್ಕೂ ಬಗರುಕುಂ ಜಮೀನ್ದಾರರು ನಾವು ಭೂಮಿ ಬಿಡಲ್ಲ, ಭೂಮಿ ಬಿಡಲ್ಲ. ಹೇಳ್ರಿ ನೀವು.
ಬಂಧುಗಳೇ, ಈ ಹೋರಾಟ ಇವತ್ತು ಆರಂಭ ಆಗಿದೆ ಅಷ್ಟೇ, ಮುಕ್ತಾಯ ಆಗೋದಿಲ್ಲ ಇದು. ಇವತ್ತು ನಾವು ಮಂತ್ರಿಗಳು ಅವರ ಅಧಿಕಾರಿಗಳಿಗೆ ಮನವಿ ಪತ್ರ ಮಾತ್ರ ಕೊಟ್ಟೋಗಿದ್ದೀವಿ. ಆದರೆ ಒಂದೊಂದು ವಿಷಯಕ್ಕೆ ಸಂಬಂಧಪಟ್ಟು ಕೂಡ, ದೇವನಹಳ್ಳಿ ವಿಷಯಕ್ಕೆ ಸಂಬಂಧಪಟ್ಟಿರಬಹುದು, ಬಿಡದಿ ತಾಲೂಕಿನ ವಿಷಯಕ್ಕೆ ಸಂಬಂಧಪಟ್ಟಿರ್ಬೋದು, ಅಥವಾ ಆನೇಕಲ್ ತಾಲೂಕಿನ ಭೂಸ್ವಾಧೀನಕ್ಕೆ ಸಂಬಂಧಪಟ್ಟಂಥ ವಿಷಯ ಇರ್ಬೋದು. ಅದೇ ರೀತಿಯಲ್ಲಿ ಬಗರುಕುಂ ಸಾಗುವಳಿ ಪ್ರಶ್ನೆ, ಮನೆ ನಿವೇಶನದ ಪ್ರಶ್ನೆ, ಅರಣ್ಯ ಭೂಮಿ ಹಕ್ಕುಗಳ ಪ್ರಶ್ನೆ, ಈ ಎಲ್ಲ ಪ್ರಶ್ನೆಗಳ ಬಗ್ಗೆ ಮುಖ್ಯಮಂತ್ರಿಗಳು ನಮ್ಮ ಸಂಯುಕ್ತ ಹೋರಾಟ ಕರ್ನಾಟಕದ ನಾಯಕತ್ವದಲ್ಲಿ ಒಂದು ಜಂಟಿ ಸಭೆಯನ್ನು ನಡೆಸಲೇಬೇಕು ಅಂತೇಳಿ ನಾವಿವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ಮಂತ್ರಿ ಬಂದವರು ಒಂದು ನಿಮಿಷ ಮಾತಾಡಿ ಹೋಗಿಬಿಡ್ತಾರೆ, ಆದರೆ ಏನು ಕೆಲಸ ಆಗೋದಿಲ್ಲ. ಒಂದು ಜಂಟಿ ಸಭೆಯನ್ನು ನಡೆಸೋದ್ರ ಮೂಲಕ ಅಲ್ಲಿ ಒಂದೊಂದು ವಿಷಯವನ್ನು ಕೂಡ ನಾವು ವಿವರವಾಗಿ ಪರಿಶೀಲನೆ ಮಾಡಿ ಚರ್ಚೆ ಮಾಡಿ ಸರ್ಕಾರದ ನಿಲುಮೆಯನ್ನು ನಾವು ತೆಗೆದುಕೊಂಡು ಬರೋದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ನಮ್ಮ ಒತ್ತಾಯ ಇದೆ, ಜಂಟಿ ಸಭೆಯನ್ನು ಇವತ್ತು ಮುಖ್ಯಮಂತ್ರಿಗಳು ತಕ್ಷಣ ಕರಿಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಆದ್ದರಿಂದ ಯಾರು ನಿರಾಶೆ ಆಗಬೇಕಾಗಿಲ್ಲ, ಈ ಹೋರಾಟ ಮುಂದುವರಿಯುತ್ತೆ, ಮುಂದುವರಿಯುತ್ತೆ.
ಸ್ನೇಹಿತರೆ, ಒಂದು ನಿಮಿಷ. ಯಾರು ನಮ್ಮ ಈಗ ಬಿಡದಿ ಭಾಗದಿಂದ ಬಂದಿರೋದವ್ರಿಗೆ ನಾನು ನಮ್ಮದೊಂದು ಮನವಿ ಮಾಡ್ತಾ ಇದ್ದೀನಿ. ಈಗ ನಾವು ಬಂದಿರೋದು ಏನಪ್ಪ ಅಂತ ಅಂದರೆ ಇಲ್ಲಿ ನಮ್ಮ ಜಮೀನನ್ನ ಉಳಿಸ್ಕೊಳ್ಳೋಕ್ಕೆ, ಹೌದಲ್ವಾ? ಈಗ ನಿಮಗೆ ಇದು ಹೊಸ ಕಾರ್ಯಕ್ರಮ, ಬೆಳಗ್ಗೆ ಬರ್ತೀವಿ ಸಂಜೆ ಹಾಲು ಕರಿಯೋಷ್ಟ್ರಲ್ಲಿ ಹೊರಟ್ಬಿಡ್ತೀವಿ ಅಂತ ನಿಮ್ಮ ಉದ್ದೇಶ ಇತ್ತು, ಹೌದಲ್ವಾ? ಆದರೆ ಅರ್ಥ ಮಾಡ್ಕೊಳ್ಳಿ, ಇವತ್ತು ಒಂದು ಹೊತ್ತಿನ ಹಾಲ್ಗೋಸ್ಕರ ನೋಡೋಕೆ ಹೋದರೆ ನಮ್ಮ ಜೀವಮಾನದ ಭೂಮಿನ ಕಳ್ಕೊಬೇಕಾಗತ್ತೆ. ಒಂದು ವಿಚಾರ ಹೇಳ್ತೀನಿ, ದೊಡ್ಡವರೊಂದು ಗಾದೆ ಹೇಳಿದ್ದಾರೆ, ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂತ. ಇವತ್ತು ನಾವು ಮಡಕೆ ಮಾಡೋಕ್ಕೆ ಹೊರಟಿದ್ದೀವಿ, ಒಡೆಯಕ್ಕೆ ಹೊರಟಿಲ್ಲ. ಮಾಡಬೇಕಾದ್ರೆ ಒಳ್ಳೆ ಮಣ್ಣನ್ನು ಆಯ್ಕೆ ಮಾಡಬೇಕು, ಹದವಾಗಿ ತುಳಿಬೇಕು, ಅದಕ್ಕೆ ಶೇಪ್ ತರಬೇಕು, ಬಿಸಿಲಲ್ಲಿ ಒಣಗಿಸ್ಬೇಕು, ಆಮೇಲೆ ಸುಡಬೇಕು. ಒಂದೇ ದಿನದಲ್ಲಿ ಒಂದೇ ಸಮಯದಲ್ಲಿ ಆಗ್ಬಿಡ್ತದೆ ಅಂತ ನಾವೇನು ತಾಳ್ಮೆ ಕೊಟ್ಟರೆ ಆಗೋ ಕೆಲಸನೂ ಆಗೋದಿಲ್ಲ. ಹೇಗೂ ಸ್ವಲ್ಪ ಲೇಟಾಗಿದೆ, ನಾವು ನಮಗೂ ಕೆಲಸ ಇದೆ, ನಾವು ನಿಮ್ಮ ಜೊತೆಲಿದ್ದೀವಿ. ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಇಷ್ಟೊತ್ತೇ ಕಾಯ್ದಿದ್ದೀವಿ. ದಯವಿಟ್ಟು ಶಾಂತವಾಗಿ ದಯವಿಟ್ಟು ಕುತ್ಕೊಳ್ಳಿ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ. ಹೌದು ಹೌದು, ನಾಳೆ ಭೂಮಿನೂ ಕಟ್ಟಾಕಿದ್ದೀವಿ, ದನ ಕರನ ಕಟ್ಟಾಕಿದ್ದೀವಿ, ಭೂಮಿನ ಹಂಗೆ ಬಿಟ್ಬಿಡ್ತೀವಿ.
ಪರವಾಗಿಲ್ಲ ಪರವಾಗಿಲ್ಲ, ಹೋರಾಟಕ್ಕೆ ಬಂದಮೇಲೆ ಇರ್ಬೇಕು ಸ್ವಾಮಿ.
ಕುತ್ಕೊಳ್ಳಿ. ಇದು ಒಂದು ನಿಮಿಷ, ಇದು ಬರೀ ಬಿಡದಿ ಕಾರ್ಯಕ್ರಮ ಅಲ್ಲ, 25 ಬೇಡಿಕೆಗಳ ಕಾರ್ಯಕ್ರಮ, ಎಲ್ಲಾರ್ದು ನಡಿಬೇಕಿಲ್ಲಿ, ಎಲ್ಲರ ಪರವಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಒಂದು 10 ನಿಮಿಷ ಕುತ್ಕೊಳ್ಳಿ, ಒಂದು 10 ನಿಮಿಷ ಸಾವಧಾನ ಕುತ್ಕೊಳ್ಳಿ. ರೇವಣ್ಣ ಅವರೇ, ರೇವಣ್ಣ ಅವರೇ, ದಯವಿಟ್ಟು ರೇವಣ್ಣ, ದಯವಿಟ್ಟು ಕುತ್ಕೊಳ್ಳಿ, ಎಲ್ಲರೂ ಬಂದು ಕುತ್ಕೊಳ್ಳಿ, ನಿಂತ್ಕೋಬೇಡಿ, ಕುತ್ಕೊಳ್ಳಿ.
ಅಣ್ಣ, ದಯವಿಟ್ಟು ಅವ್ರಿಗೆ ಜಾಗ ಬಿಟ್ಕೊಡಿ, ದಯವಿಟ್ಟು ದಯವಿಟ್ಟು ಸಹಕಾರ ಮಾಡಬೇಕು ಪ್ಲೀಸ್. ಅಣ್ಣ, ಎಲ್ಲರೂ ಬಿಟ್ಕೊಡಿ ಅವ್ರಿಗೆ, ದಯವಿಟ್ಟು ಹೋರಾಟಗಾರರಿಗೆ ಸಹಕಾರ ಮಾಡಿಕೊಡಿ, ಇಲ್ಲಿ ಜಾಗ ಕೊಡಿ ದಯವಿಟ್ಟು. ಕಾರ್ಯಕ್ರಮ ಮುಗಿಸೋಣ, ಮುಂದುವರ್ಸೋಣ, ದಯವಿಟ್ಟು ದಯವಿಟ್ಟು ಈ ಕಡೆ ಬನ್ನಿ ದಯವಿಟ್ಟು. ಮುಂದಿನ ಕಾರ್ಯಕ್ರಮ ಈಗ ಒಂದು ಹಾಡು ಹಾಡಿ ದಯವಿಟ್ಟು ಗೆಳೆಯರು ಬಂದು, ಗೆಳೆಯರು ಒಂದು ಹಾಡು.
ಪ್ಲೀಸ್ ಬನ್ನಿ.
ಚಂದ್ರು ಗುರು, ದಯವಿಟ್ಟು ಅಲ್ಲಿರ್ತಕ್ಕಂಥ ಗೆಳೆಯರು ಇಲ್ಲಿ ವೇದಿಕೆ ಮುಂಭಾಗ ಬರಬೇಕು. ದಯವಿಟ್ಟು ಅಲ್ಲಿ ಇರ್ತಕ್ಕಂಥವ್ರು, ನಾವು ಸಚಿವರು ಬರತಕ್ಕಂಥ ನಾವು ಇಲ್ಲಿ ಹೋಗ್ತಕ್ಕಂಥ ಪ್ರಶ್ನೆನೇ ಇಲ್ಲ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು. ನಾವು
ದಯವಿಟ್ಟು ಸೈಡಲ್ಲಿ ನಿಂತಿರಲ್ಲ, ಬಂದ್ಬಿಡಿ. ಚೇರ್ಗಳಿದೆ, ಖಾಲಿ ಇದೆ, ಸುಮ್ಮನೆ ಯಾಕೆ ನಿಂತ್ಕೋತೀರ? ಖಾಲಿ ಇದೆ, ಬಂದು ಕುತ್ಕೊಳ್ಳಿ.
ದಯವಿಟ್ಟು ಬನ್ನಿ. ಅಲ್ಲಿ ನಿಂತಿರ್ತಕ್ಕಂಥವ್ರು ದಯವಿಟ್ಟು ಅಲ್ಲಿ ರೋಡಲ್ಲಿ ಅಲ್ಲಿ ನಿಂತಿರ್ತಕ್ಕಂಥವ್ರು ಬನ್ನಿ ಇಲ್ಲಿ ಮುಂದೆ.
ಬನ್ನಿ, ಈ ಕಡೆ ಬನ್ನಿ.
ಹೊರಗಡೆ ನಿಂತ್ಕೊಳ್ಳೋದಕ್ಕಿಂತ ಅಲ್ಲಿ ಬಂದು ಕೂತ್ಕೋಬೋದಲ್ವಾ? ದಯವಿಟ್ಟು ಬನ್ನಿ ಹೋರಾಟಕ್ಕೆ. ಹಿಂಗೆ ಬಂದು ಹಿಂಗೆಲ್ಲ ಹೋಗ್ಬಾರ್ದು. ದಯವಿಟ್ಟು ಬಂದೆಲ್ಲ ಸಹಕರಿಸಿ ಪ್ಲೀಸ್.
ಹಲೋ. ಕಾರ್ಪೊರೇಟ್ ಕುಳಗಳೇ, ಬರಬೇಡಿ ಊರಿಗೆ, ಎಂದಿಗೂ ಬರಬೇಡಿ ನಮ್ಮ ಹೊಲದ ತಂಟೆಗೆ ಅಂತ ಎಚ್ಚರಿಕೆಯನ್ನು ನೀಡುತ್ತಾ ರೈತರ ಹೋರಾಟಕ್ಕಾಗಿ ಬರೆದಂತಹ ಗೀತೆ, ಶಶಿರಾಜ್ ಹರತಲೆ ಅವರು ಬರೆದಂತಹ ಗೀತೆ. ಬರಬೇಡಿ ಊರಿಗೆ ನಮ್ಮ ಭೂಮಿ ತಂಟೆಗೆ, ಕೋಪ ಉಕ್ಕಿ ಕೆರಳಿದೆ ನಮ್ಮ ಹೊಲದ ಎಂಟೆಗೆ. ಬರಬೇಡಿ ಊರಿಗೆ ನಮ್ಮ ಭೂಮಿ ತಂಟೆಗೆ, ಕೋಪ ಉಕ್ಕಿ ಕೆರಳಿದೆ ನಮ್ಮ ಹೊಲದ ಎಂಟೆಗೆ, ಕೋಪ ಉಕ್ಕಿ ಕೆರಳಿದೆ ನಮ್ಮ ಹೊಲದ ಎಂಟೆಗೆ. ಊರ ಮಧ್ಯೆ ಗೂಳಿ ಒಂದು ಕಾಲು ಕೆರೆದು ನಿಂತಿದೆ, ಕಾಲು ಕೆರೆದು ನಿಂತಿದೆ, ಕಾಲು ಕೆರೆದು ನಿಂತಿದೆ. ಹೊಲ ಉತ್ತ ಎತ್ತುಗಳು ಕೊಂಬು ಚೂಪು ಮಾಡ್ತಿವೆ, ಕೊಂಬು ಚೂಪು ಮಾಡ್ತಿವೆ, ಕೊಂಬು ಚೂಪು ಮಾಡ್ತಿವೆ. ಕೊರಕಲ ಮುಳ್ಳು ಅದು ಹಿಡ್ಕಳ್ಳವನ್ನ ಎನ್ನುತ್ತಿದೆ,
ಕೊರಕಲ ಮುಳ್ಳು ಅದು ಹಿಡಕಲೌನ ಎನ್ನುತ್ತಿದೆ.
ಈಗ 5 ನಿಮಿಷದಲ್ಲಿ ಬರ್ತೀವಿ ಅಂತ ಮಹಾದೇವಪ್ಪ ಅವ್ರು ಮೆಸೇಜ್ ಕಳಿಸಿದ್ದಾರೆ. ನಿಂತಿರೋರೆಲ್ಲ ದಯವಿಟ್ಟು ಕೂತ್ಕೋಬೇಕು, ನಿಂತಿರೋರೆಲ್ಲ ಕೂತ್ಕೊಳ್ಬೇಕು. ಅವ್ರು ಬರಲಿಲ್ಲ ಅಂದರೆ ಎಲ್ಲರೂ ಸೇರಿ ರೋಡ್ಗೆ ಹೋಗೋಣ. ಬನ್ನಿ, ಹೊರಗಡೆ ಬನ್ನಿ, ಬನ್ನಿ, ದಯವಿಟ್ಟು ಎಲ್ಲರೂ ಕೂತ್ಕೋಬೇಕು, ಬನ್ನಿ.
ಕೊರಕಲ ಮುಳ್ಳು ಅದು ಹಿಡ್ಕಳ್ಳವನ್ನ ಎನ್ನುತ್ತಿದೆ, ಕೊರಕಲ ಮುಳ್ಳು ಅದು ಹಿಡ್ಕಳ್ಳವನ್ನ ಅನ್ನುತ್ತಿದೆ. ಗೊತ್ತಲ್ಲಿರೋ ಕಾರ ಮುಳ್ಳು ದಾರಿ ಕಾದು ಕುಳಿತಿದೆ. ಬರಬೇಡಿ ಊರಿಗೆ ನಮ್ಮ ಭೂಮಿ ತಂಟೆಗೆ, ಕೋಪ ಉಕ್ಕಿ ಕೆರಳಿದೆ ನಮ್ಮ ಹೊಲದ ಎಂಟೆಗೆ, ಕೋಪ ಉಕ್ಕಿ ಕೆರಳಿದೆ ನಮ್ಮ ಹೊಲದ ಎಂಟೆಗೆ. ಹಳ್ಳಿ ಐಕ್ಲು ಹುಡುದಾರವ ಹಗ್ಗ ಮಾಡಿ ಕಾದವ್ರೆ, ಹಗ್ಗ ಮಾಡಿ ಕಾದವ್ರೆ, ಹಗ್ಗ ಮಾಡಿ ಕಾದವ್ರೆ. ಊರ ನಾರಿಯರು ಮುನಿದು ಒನಕೆ ಹಿಡಿದು ನಿಂತವ್ರೆ, ಒನಕೆ ಹಿಡಿದು ನಿಂತವ್ರೆ, ಒನಕೆ ಹಿಡಿದು ನಿಂತವ್ರೆ. ಮನೆ ಮನೆಯ ರಂಗೋಲಿ ಯಾಕೋ ಕೆಂಪಾಗಿವೆ,
ಮನೆ ಮನೆಯ ರಂಗೋಲಿ ಯಾಕೋ ಕೆಂಪಾಗಿವೆ.
ಸೋಬಾನೆ ಹಾಡ್ತಿರೋ ಕ್ರಾಂತಿ ಪದ ಹಾಡ್ತವ್ರೆ. ಬರಬೇಡಿ ಊರಿಗೆ ನಮ್ಮ ಭೂಮಿ ತಂಟೆಗೆ, ಕೋಪ ಉಕ್ಕಿ ಕೆರಳಿದೆ ನಮ್ಮ ಹೊಲದ.
ಹೊಲದ ಎಂಟೆಗೆ ಕೋಪ ಹೊಕ್ಕಿ ಕೆರಳಿದೆ ನಮ್ಮ ಹೊಲದ ಎಂಟೆಗೆ. ಕುಲುಮೆಯಲ್ಲಿ ಕಂಬಾರ ಬೆಂಕಿ ಹಾಕಿ ಕೂತವ್ನೆ,
ಬೆಂಕಿ ಹಾಕಿ ಕೂತವ್ನೆ, ಬೆಂಕಿ ಹಾಕಿ ಕೂತವ್ನೆ.
ಮಡಿಕೆ ಮಾಡು ಕುಂಬಾರ ಕಾಲಿ ಹಿಡಿದು ನಿಂತವ್ನೆ,
ಕಾಲು ಹಿಡಿದು ನಿಂತವ್ನೆ, ಕಾಲು ಹಿಡಿದು ನಿಂತವ್ನೆ.
ನಮ್ಮೂರ ಮೇಷ್ಟ್ರು ಯಾಕೋ ದಂಗೆ ಪಾಠ ಮಾಡ್ತಾವ್ರೆ,
ನಮ್ಮೂರ ಮೇಷ್ಟ್ರು ಯಾಕೋ ದಂಗೆ ಪಾಠ ಮಾಡ್ತಾವ್ರೆ.
ಊರವಾರು ಕೋಲುಗಳು ಒಂದೆಡೆ ಗುಂಪಾಗಿವೆ, ಬರಬೇಡಿ ಊರಿಗೆ ನಮ್ಮ ಭೂಮಿ ತಂಟೆಗೆ. ಕೋಪ ಉಕ್ಕಿ ಕೆರಳಿದೆ ನಮ್ಮ ಹೊಲದ ಎಂಟೆಗೆ, ಕೋಪ ಉಕ್ಕಿ ಕೆರಳಿದೆ ನಮ್ಮ ಹೊಲದ ಎಂಟೆಗೆ. ತಮಟೆ ಹಿಡಿದ ವೆಂಕಟಪ್ಪ ಡಂಗೂರ ಚಾರ್ತವ್ನೆ,
ಡಂಗೂರ ಚಾರ್ತವ್ನೆ, ಡಂಗೂರ ಚಾರ್ತವ್ನೆ.
ಊರು ಕೇರಿ ಜನರೆಲ್ಲ ಊರ ಮುಂದೆ ನಿಂತವ್ರೆ,
ಊರ ಮುಂದೆ ನಿಂತವ್ರೆ, ಊರ ಮುಂದೆ ನಿಂತವ್ರೆ.
ಹಸಿರು ನೀಲಿ ಕೆಂಬಾವುಟ ಮೆರವಣಿಗೆ ಹೊರಟಿವೆ,
ಹಸಿರು ನೀಲಿ ಕೆಂಬಾವುಟ ಮೆರವಣಿಗೆ ಹೊರಟಿವೆ.
ಹಸಿರು ನೀಲಿ ಕೆಂಬಾವುಟ ಮೆರವಣಿಗೆ ಹೊರಟಿವೆ,
ಹಸಿರು ನೀಲಿ ಕೆಂಬಾವುಟ ಮೆರವಣಿಗೆ ಹೊರಟಿವೆ.
ಲಾಲ್ ಸಲಾಂ ಲೀಲ್ ಸಲಾಂ ಘೋಷಣೆಗಳು ಮೊಳಗಿವೆ, ಊರಿಗೆ ನಮ್ಮ ಭೂಮಿ ತಂಟೆಗೆ.
ಬರಬೇಡಿ
ಕೋಪ ಉಕ್ಕಿ ಕೆರಳಿದೆ ನಮ್ಮ ಹೊಲದ ಎಂಟೆಗೆ, ಕೋಪ ಉಕ್ಕಿ ಕೆರಳಿದೆ ನಮ್ಮ ಹೊಲದ ಎಂಟೆಗೆ, ಕೋಪ ಊರಿಗೆ ನಮ್ಮ ಭೂಮಿ ತಂಟೆಗೆ. ಕೋಪ ಉಕ್ಕಿ ಕೆರಳಿದೆ ನಮ್ಮ ಹೊಲದ ಎಂಟೆಗೆ, ಕೋಪ ಉಕ್ಕಿ ಕೆರಳಿದೆ ನಮ್ಮ ಹೊಲದ ಎಂಟೆಗೆ, ಕೋಪ ಉಕ್ಕಿ ಕೆರಳಿದೆ ನಮ್ಮ ಹೊಲದ ಎಂಟೆಗೆ.
ಸಂಗಾತಿಗಳೇ, ಬಂದ್ರಣ್ಣ, ಅಲ್ಲಿ ಹೋಗಿ ಕೂತ್ಕೊಂಡು ಏನು ಭಯ ಏನಿದೆ? ಸುಮ್ಮನೆ ಪ್ರವೋಕ್ ಆಗಿದೆ ಜನ. ಬನ್ನಿ, ಅಲ್ಲಿ ಇಲ್ಲಿ ಕೂತ್ಕೊಳ್ಳೋ ಬದಲು ರೋಡಲ್ಲಿ ಕೂತ್ಕೊಳ್ಳೋ. ಬನ್ನಿ ಬನ್ನಿ. ಸಂಗಾತಿಗಳೇ, ರಾಜ್ಯ ಸರ್ಕಾರ ಇನ್ನೂ ಬರ್ತೀವಿ ಅಂತಿದ್ದಾರೆ, ಆದರೆ ಶಿಸ್ತು ಯಾರೂ ಮೀರಬಾರ್ದು. ನಾವು ಬಡಗ್ಲಾಪುರ, ನೂರ್ಶೀದರ್ ನಾವೆಲ್ಲ ಲೀಡರ್ಸ್ ಹಿಂದೆ ಹೋಗ್ತೀವಿ, ನಮ್ಮ ಹಿಂದೆ ಮಾತ್ರ ನೀವು ಬರಬೇಕು. ಆಗ್ಬೋದಾ? ಮತ್ತು ಇದೇ ಚಾನ್ಸ್ ಅಂತ ಬೇರೆ ಏನಾರ ಮಾಡೋಕ್ಕೋದ್ರೆ ನಾವು ಜವಾಬ್ದಾರಿ ಅಲ್ಲ. ಆಗ್ಬೋದಾ? ನಿಂತ್ಕೊಳ್ರೆಲ್ಲ. ನಾವು ಹೋದ್ಮೇಲೆ ನಮ್ಮಿಂದೆ ಮಾತ್ರ, ನಮ್ಮಿಂದೆ ಮಾತ್ರ. ಬನ್ನಿ ಕಮ್ರೇಡ್, ಬನ್ನಿ. ತೋಳಿ. ಒಂದು ನಿಮಿಷ, ಮತ್ತೇನು ಮಾತಿಲ್ಲ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಕಾರ್ಮಿಕರ ಹೋರಾಟಕ್ಕೆ
ಜಯವಾಗಲಿ.
ಬೇಕೇ ಬೇಕು, ಬೇಕೇ ಬೇಕು, ನಮ್ಮ ಭೂಮಿ ನಮ್ಮ ಭೂಮಿ ನಮ್ಮ ಭೂಮಿ ಬಿಡುವುದಿಲ್ಲ, ಬಿಡುವುದಿಲ್ಲ.
ನ್ಯಾಯ ಬೇಕು, ನ್ಯಾಯ ಬೇಕು. ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ನಮ್ಮ ಭೂಮಿ ಬಿಡುವುದಿಲ್ಲ,
ಬಿಡುವುದಿಲ್ಲ, ಬಿಡುವುದಿಲ್ಲ.
ನಮ್ಮ ಭೂಮಿ ಬಿಡುವುದಿಲ್ಲ,
ಬಿಡುವುದಿಲ್ಲ, ಬಿಡುವುದಿಲ್ಲ.
ನಮ್ಮ ಭೂಮಿ ಬಿಡುವುದಿಲ್ಲ.
ಕೊಡುವುದಿಲ್ಲ, ಕೊಡುವುದಿಲ್ಲ.
ನಮ್ಮ ಭೂಮಿ ಕೊಡುವುದಿಲ್ಲ,
ಕೊಡುವುದಿಲ್ಲ, ಕೊಡುವುದಿಲ್ಲ.
ನಮ್ಮ ಭೂಮಿ ಕೊಡುವುದಿಲ್ಲ.
ಬೇಕೇ ಬೇಕು.
ರೈತ ವಿರೋಧಿ ಕಾಯ್ದೆಗಳು ರದ್ದಾಗಲಿ,
ರದ್ದಾಗಲಿ,
ಕಾರ್ಮಿಕ ವಿರೋಧಿ ಕಾನೂನುಗಳು ರದ್ದಾಗಲಿ, ಸಚಿವರುಗಳೇ ನೀವು ಯಾರ ಪರ?
ರದ್ದಾಗಲಿ, ರದ್ದಾಗಲಿ. ಯಾರ ಪರ? ಯಾರ ಪರ?
ಮುಖ್ಯಮಂತ್ರಿಗಳೇ ನೀವು ಯಾರ ಪರ?
ಯಾರ ಪರ? ಯಾರ ಪರ?
ಎಲ್ಲಾ ಬಡವರಿಗೆ ಭೂಮಿ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಎಲ್ಲಾ ಬಡವರಿಗೆ ಹಕ್ಕುಪತ್ರ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಕಾರ್ಮಿಕ ವಿರೋಧಿ ನೀತಿಗಳು ರದ್ದಾಗಲಿ,
ರದ್ದಾಗಲಿ, ರದ್ದಾಗಲಿ.
ರೈತರ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಜಾರಿಯಾಗಲಿ,
ಜಾರಿಯಾಗಲಿ, ಜಾರಿಯಾಗಲಿ.
MSP ಜಾರಿಯಾಗಲಿ,
ಜಾರಿಯಾಗಲಿ, ಜಾರಿಯಾಗಲಿ.
ರೈತರ ಜೊತೆ ನಾವಿದ್ದೇವೆ,
ನಾವಿದ್ದೇವೆ, ನಾವಿದ್ದೇವೆ.
ರೈತರ ಜೊತೆ ನಾವಿದ್ದೇವೆ,
ನಾವಿದ್ದೇವೆ, ನಾವಿದ್ದೇವೆ.
ಮುಖ್ಯಮಂತ್ರಿಗಳೇ ನೀವು ಯಾರ ಪರ?
ಯಾರ ಪರ? ಯಾರ ಪರ?
ಸಚಿವರುಗಳೇ ನೀವು ಯಾರ ಪರ?
ಯಾರ ಪರ? ಯಾರ ಪರ?
ರೈತ ವಿರೋಧಿ ಕಾನೂನುಗಳು ರದ್ದಾಗಲಿ,
ರದ್ದಾಗಲಿ, ರದ್ದಾಗಲಿ.
ಕಾರ್ಮಿಕ ವಿರೋಧಿ ಕಾನೂನುಗಳು ರದ್ದಾಗಲಿ,
ರದ್ದಾಗಲಿ, ರದ್ದಾಗಲಿ.
ಎಲ್ಲ ಬಡವರಿಗೆ ಭೂಮಿ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಎಲ್ಲ ಬಡವರಿಗೆ ವಸತಿ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಕಾರ್ಮಿಕ ವಿರೋಧಿ ಕಾನೂನುಗಳು ರದ್ದಾಗಲಿ, ಎಲ್ಲ ಬಡವರಿಗೆ ವಸತಿ ಕೊಡಲೇಬೇಕು,
ರದ್ದಾಗಲಿ, ರದ್ದಾಗಲಿ. ಕೊಡಲೇಬೇಕು, ಕೊಡಲೇಬೇಕು.
ಎಲ್ಲ ಬಡವರಿಗೆ ಭೂಮಿ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಸಾಗುವಳಿ ಮಾಡುತ್ತಿರುವ ರೈತರಿಗೆ ಭೂಮಿ ಪಟ್ಟ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಸಚಿವರುಗಳೇ ನೀವು ಯಾರ ಪರ?
ಯಾರ ಪರ? ಯಾರ ಪರ?
ಮುಖ್ಯಮಂತ್ರಿಗಳೇ ನೀವು ಯಾರ ಪರ?
ಯಾರ ಪರ? ಯಾರ ಪರ?
APMC ತಿದ್ದುಪಡಿ ಕಾಯ್ದೆ ರದ್ದಾಗಲಿ,
ರದ್ದಾಗಲಿ, ರದ್ದಾಗಲಿ.
ಜಾನುವಾರುಗಳ ಹತ್ಯೆ ನಿಷೇಧ ಕಾಯ್ದೆ ರದ್ದಾಗಲಿ,
ರದ್ದಾಗಲಿ, ರದ್ದಾಗಲಿ.
ಬೇಕೇ ಬೇಕು, ನಮ್ಮ ಭೂಮಿ ನಮ್ಮ ಹಕ್ಕು,
ನ್ಯಾಯ ಬೇಕು. ನಮ್ಮ ಭಿಕ್ಷೆಯಲ್ಲ,
ನಮ್ಮ ಭೂಮಿ ನಮ್ಮ ಹಕ್ಕು,
ಭಿಕ್ಷೆಯಲ್ಲ, ಭಿಕ್ಷೆಯಲ್ಲ.
ನಮ್ಮ ಭೂಮಿ ನಮ್ಮ ಹಕ್ಕು.
ಭಿಕ್ಷೆಯಲ್ಲ, ಭಿಕ್ಷೆಯಲ್ಲ.
ಕಾರ್ಮಿಕ ವಿರೋಧಿ ನೀತಿಗಳು ರದ್ದಾಗಲಿ,
ರದ್ದಾಗಲಿ, ರದ್ದಾಗಲಿ.
ರೈತ ರದ್ದಾಗಲಿ.
ರದ್ದಾಗಲಿ.